ಬೆಂಗಳೂರಿನ ಜಾಲಹಳ್ಳಿ ಪಶ್ಚಿಮದ ಏರ್ಫೋರ್ಸ್ ಟೆಕ್ನಿಕಲ್ ಕಾಲೇಜಿನಲ್ಲಿ ಇಂದು ಏರೋನಾಟಿಕಲ್ ಎಂಜಿನಿಯರ್ಸ್ ಪದವಿ ಮುಗಿಸಿದ ಪದವೀಧರರಿಂದ ನಿರ್ಗಮನ ಪಥಸಂಚಲನ ನಡೆಯಿತು. ಪಥಸಂಚಲನದಲ್ಲಿ ಶಸ್ತ್ರಸಜ್ಜಿತ ಪ್ರಶಿಕ್ಷಣಾರ್ಥಿಗಳು ಪಥಸಂಚಲನವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು. Wing commander Rohan Anand, squadron leader Piyush Tripathi, flying officer R K Yadav, M Patra ಸೇರಿದಂತೆ ಹಿರಿಯ ಹಾಗೂ ಕಿರಿಯ ವೈಮಾನಿಕ ಅಧಿಕಾರಿಗಳು ಹಾಗೂ ಕುಟುಂಬಸ್ಥರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ವಿಂಗ್ ಕಮಾಂಡರ್ ರೋಹನ್ ಆನಂದ್ ಪ್ರಶಿಕ್ಷಣಾರ್ಥಿಗಳಿಂದ ಗೌರವ ವಂದನೆ ಸ್ವೀಕರಿಸಿದರು.
Number three flight is commanded by Flying Arun Singh Parmar is commanding number four flight.
Band ವಾದನದಲ್ಲಿ ಮೂಡಿಬಂದ ಸಾರೆ ಜಹಾನ್ ಸೆ ಅಚ್ಚಾ ಎಂಬ ದೇಶಭಕ್ತಿ ಗೀತೆ ಎಲ್ಲರ ಗಮನ ಸೆಳೆಯಿತು. ಅಲ್ಲದೆ ಪ್ರಶಿಕ್ಷಣಾರ್ಥಿಗಳು ನಡೆಸಿಕೊಟ್ಟ ಗನ್ಗಳ ತಾಲೀಮು ಆಕರ್ಷಕವಾಗಿತ್ತು. ಇದೇ ವೇಳೆ ಹೆಲಿಕಾಪ್ಟರ್ಗಳ ಹಾರಾಟ ನೆರೆದಿದ್ದವರ ಗಮನ ಸೆಳೆಯಿತು. ಈ ವೇಳೆ ಉತ್ತಮ ಸೇನಾ ಅಧ್ಯಕ್ಷ ರಾಷ್ಟ್ರಪತಿ ಪದಕಗಳನ್ನು ಪ್ರದಾನ ಮಾಡಲಾಯಿತು. ಫ್ಲೈಯಿಂಗ್ ಆಫೀಸರ್ ಸನಾಪಲ ಮಧು ಅವರಿಗೆ ಸ್ಕ್ವಾಡ್ಸ್ ಆಫ್ ಆನರ್ ಬಿರುದು ನೀಡಲಿ ಗೌರವಿಸಲಾಯಿತು. ಬಳಿಕ ವಿಂಗ್ ಕಮಾಂಡರ್ ರೋಹನ್ ಆನಂದ್ ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ದೈಹಿಕ ಮಾನಸಿಕವಾಗಿ ಉತ್ತಮ ತರಬೇತಿ ನೀಡಲಾಗಿದೆ. ವೈಮಾನಿಕಕ್ಕೆ ಸಂಬಂಧಿಸಿದಂತೆ ಜ್ಞಾನ ಪಡೆದಿದ್ದೀರಿ, ಇದನ್ನೆಲ್ಲ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸಕ್ರಿಯವಾಗಿ ಬಳಸಿಕೊಳ್ಳಿ. ನಮ್ಮ ಭಾರತೀಯ ವಾಯುಸೇನೆ ದೇಶದ ನಾಲ್ಕನೇ ಅತಿದೊಡ್ಡ ವಾಯುಸೇನೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸಾಧನೆಗೆ ಯಾವುದೇ ಅಡ್ಡದಾರಿ ಇಲ್ಲ. ಶ್ರಮ ಮತ್ತು ನಿಸ್ವಾರ್ಥ ಸೇವೆಯಿಂದ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಆ ದಾರಿಯಲ್ಲಿ ಎಲ್ಲರೂ ನಡೆಯಬೇಕು ಎಂದು ಸಲಹೆ ನೀಡಿದರು.
E W equipment, simulator, communication, I T, M T or anything else out of the vast variety of assets held in the Indian Air Force. Remember, each of these assets have their specific role to play towards building the operational op potential of uh, Indian Air Force. Therefore, irrespective of your area of deployment, put in your best. Your every effort should be towards enhancing operational potential of the Indian Air Force.